Hi, hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಇವತ್ತು ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ಹಣ್ಣು ಮತ್ತು ತರಕಾರಿಗಳ ಬೆಲೆ ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಂದರೆ ಈರುಳ್ಳಿ ದೊಡ್ಡದು, ಉಳ್ಳಾಗಡ್ಡಿ ದೊಡ್ಡದು 31 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿಗೆ ಆದರೆ ರಿಟೇಲ್ ಪ್ರೈಸಲ್ಲಿ 36ರಿಂದ 39 ರೂಪಾಯಿಗಳು, ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ 37ರಿಂದ 51 ರೂಪಾಯಿಗಳು ಆಗ್ಬೋದು. ಆನಿಯನ್ ಸ್ಮಾಲ್ ಉಳ್ಳಾಗಡ್ಡಿ ಚಿಕ್ಕದು ಅಥವಾ ಈರುಳ್ಳಿ ಚಿಕ್ಕದು 50 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಟೊಮೊಟೊ ಹುಳಿ 41 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 47ರಿಂದ 52 ರಿಟೇಲ್ ದರದಲ್ಲಿ, 49ರಿಂದ 68 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಬೀಟ್ರೋಟ್ 34 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಪೊಟೊಟೊ ಅಥವಾ ಆಲೂಗೆಡ್ಡೆ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, ಹಾಗೆ 43ರಿಂದ 59 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ರಾ ಬನಾನ 9 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 10ರಿಂದ 11 ರಿಟೇಲ್ ದರದಲ್ಲಿ, ಹಾಗೆ 11ರಿಂದ 15 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಅಮರ್ನಾಥ್ ಲೀವ್ಸ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರಿಟೇಲ್, ಹಾಗೆ 18ರಿಂದ 25 ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ 20 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 23ರಿಂದ 25 ರಿಟೇಲ್ ದರದಲ್ಲಿ, 24ರಿಂದ 33 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಬೇಬಿ ಕಾರ್ನ್ 47 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 54ರಿಂದ 60 ರಿಟೇಲ್ ದರದಲ್ಲಿ, ಹಾಗೆ 56ರಿಂದ 78 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಬನಾನಾ ಫ್ಲವರ್ 20 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 23ರಿಂದ 25 ರಿಟೇಲಲ್ಲಿ, ಹಾಗೆ 24ರಿಂದ 33 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ 50 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಬಿಟ್ಟರ್ ಗಾರ್ಡ್ ಅಥವಾ ಹಾಗಲಕಾಯಿ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೂ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು.
ಬಾಟಲ್ ಗಾರ್ಡ್ 29 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 33ರಿಂದ 37 ರಿಟೇಲ್ ದರದಲ್ಲಿ, 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಬಟರ್ ಬೀನ್ಸ್ 50 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಬ್ರಾಡ್ ಬೀನ್ಸ್ 41 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 47ರಿಂದ 52 ರಿಟೇಲ್ ದರದಲ್ಲಿ, ಹಾಗೆ 49ರಿಂದ 68 ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಕ್ಯಾಬೇಜ್ 29 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 33ರಿಂದ 37 ರಿಟೇಲ್ ದರದಲ್ಲಿ, 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕ್ಯಾರೆಟ್ 38 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್ ದರದಲ್ಲಿ, ಹಾಗೆ 46ರಿಂದ 63 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕಾಲಿಫ್ಲವರ್ 27 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 31ರಿಂದ 34 ರಿಟೇಲ್ ದರದಲ್ಲಿ, 32ರಿಂದ 45 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ 40 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕೊಕೊನಟ್ ಅಥವಾ ತೆಂಗಿನಕಾಯಿ 67 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 77ರಿಂದ 85 ರಿಟೇಲ್ ದರದಲ್ಲಿ, 80ರಿಂದ 111 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ 11 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 13ರಿಂದ 14 ರಿಟೇಲ್ ದರದಲ್ಲಿ, 13ರಿಂದ 18 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರಿಟೇಲ್ ದರದಲ್ಲಿ, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 29 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 33ರಿಂದ 37 ರಿಟೇಲ್ ದರದಲ್ಲಿ, ಹಾಗೆ 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ ಸ್ನೇಹಿತರೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ದರದಲ್ಲಿ, ಹಾಗೆ 72ರಿಂದ 99 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ದುಂಡು ಬದನೆ ಒಂದು ಕೆ ಜಿಗೆ 37 ರೂಪಾಯಿ ಶಾಪಿಂಗ್ ಹೋಲ್ಸೇಲ್ ರೇಟಲ್ಲಾದರೆ 43ರಿಂದ 47 ರಿಟೇಲ್ ದರದಲ್ಲಿ, 44ರಿಂದ 61 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ 35 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ, 42ರಿಂದ 58 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಎಲಿಫೆಂಟ್ ಯಾಮ್ 44 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರಿಟೇಲ್ ದರದಲ್ಲಿ, ಹಾಗೆ 53ರಿಂದ 73 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ.
ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ 61 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 70ರಿಂದ 77 ರಿಟೇಲ್ ದರದಲ್ಲಿ, ಹಾಗೆ 73ರಿಂದ 101 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 100 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 115ರಿಂದ 127 ರಿಟೇಲ್ ದರದಲ್ಲಿ, ಹಾಗೆ 120ರಿಂದ 165 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಜಿಂಜರ್ ಅಥವಾ ಶುಂಠಿ 72 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 83ರಿಂದ 91 ರಿಟೇಲ್ ದರದಲ್ಲಿ, ಹಾಗೆ 86ರಿಂದ 119 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 37 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 43ರಿಂದ 47 ರಿಟೇಲ್ ದರದಲ್ಲಿ, ಹಾಗೆ 44ರಿಂದ 61 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 49 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 56ರಿಂದ 62 ರಿಟೇಲ್ ದರದಲ್ಲಿ, ಹಾಗೆ 59ರಿಂದ 81 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು 51 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ದರದಲ್ಲಿ, 61ರಿಂದ 84 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಮಿಂಟ್ ಲೀವ್ಸ್ ಅಥವಾ ಪುದೀನ 3 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 3ರಿಂದ 4 ರೂಪಾಯಿ ರಿಟೇಲ್, 4ರಿಂದ 5 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಶ್ರೂಮ್ 77 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 89ರಿಂದ 98 ರಿಟೇಲ್ ದರದಲ್ಲಿ, 92ರಿಂದ 127 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಮಸ್ಟರ್ಡ್ ಲೀವ್ಸ್ 13 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 15ರಿಂದ 17 ರಿಟೇಲ್ ದರದಲ್ಲಿ, 16ರಿಂದ 21 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 40 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಪಂಪ್ಕಿನ್ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ 21 ರೂಪಾಯಿ ಆದರೆ 24ರಿಂದ 27 ರಿಟೇಲ್ ದರದಲ್ಲಿ, ಹಾಗೆ 25ರಿಂದ 35 ರಿಟೇಲ್ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ರ್ಯಾಡಿಶ್ ಅಥವಾ ಮೂಲಂಗಿ 28 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ರಿಡ್ಜ್ ಗಾರ್ಡ್ ಅಥವಾ ಹೀರೆಕಾಯಿ 35 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ, ಹಾಗೆ 42ರಿಂದ 58 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ 39 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 50 ರಿಟೇಲ್ ದರದಲ್ಲಿ, ಹಾಗೆ 47ರಿಂದ 64 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಸ್ಪಿಂಚ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರಿಟೇಲ್, ಹಾಗೆ 18ರಿಂದ 25 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 55 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 63ರಿಂದ 70 ರಿಟೇಲ್ ದರದಲ್ಲಿ, ಹಾಗೆ 66ರಿಂದ 91 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು.
ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇಂದಿನ ವಿವಿಧ ತರಕಾರಿಗಳ ಬೆಲೆಗಳನ್ನು ನೋಡಿದ್ದಾಯಿತು. ಬನ್ನಿ, ಈಗ ಹಣ್ಣುಗಳ ಬೆಲೆ ಇವತ್ತಿನ ಕರ್ನಾಟಕದಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಮೊದಲಿಗೆ ಆಪಲ್ ವಾಷಿಂಗ್ಟನ್ ಅಂದರೆ ಸೇಬು ವಾಷಿಂಗ್ಟನ್ನು 210 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದ್ದರೆ 242ರಿಂದ 267 ರಿಟೇಲ್ ಪ್ರೈಸಲ್ಲಿ, ಹಾಗೆ 252ರಿಂದ 347 ಸೂಪರ್ ಮಾರ್ಕೆಟ್ ಪ್ರೈಸ್ ಆಗಿದೆ. ಆಪಲ್ ಸಿಮ್ಲಾ ಅಥವಾ ಸಿಮ್ಲಾ ಸೇಬು 150 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿ ಆದರೆ 173ರಿಂದ 191 ರಿಟೇಲ್ ದರದಲ್ಲಿ, ಹಾಗೆ 180ರಿಂದ 248 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಆಪಲ್ ಗ್ರೀನ್ ಅಥವಾ ಹಸಿರು ಸೇಬು 230 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 265ರಿಂದ 292 ರಿಟೇಲ್ ದರದಲ್ಲಿ, ಹಾಗೆ 276ರಿಂದ 380 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಬನಾನಾ ಅಥವಾ ಬಾಳೆಹಣ್ಣು 47 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 54ರಿಂದ 60 ರಿಟೇಲ್ ದರದಲ್ಲಿ, ಹಾಗೆ 56ರಿಂದ 78 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಕಸ್ಟರ್ಡ್ ಆಪಲ್ 51 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ದರದಲ್ಲಿ, ಹಾಗೆ 61ರಿಂದ 84 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗೂಸ್ಬೆರಿ 100 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 115ರಿಂದ 127 ರಿಟೇಲ್ ದರದಲ್ಲಿ, ಹಾಗೆ 120ರಿಂದ 165 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಗ್ರೇಪ್ಸ್ ಬ್ಲ್ಯಾಕ್ ಅಥವಾ ಕಪ್ಪು ದ್ರಾಕ್ಷಿ 80 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 92ರಿಂದ 102 ರಿಟೇಲ್ ದರದಲ್ಲಿ, 96ರಿಂದ 132 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗ್ರೇಪ್ಸ್ ಗ್ರೀನ್ ಹಸಿರು ದ್ರಾಕ್ಷಿ 90 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 104ರಿಂದ 114 ರಿಟೇಲ್ ದರದಲ್ಲಿ, 108ರಿಂದ 149 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಗುವಾ ಅಥವಾ ಸೀಬೆಹಣ್ಣು ಅಥವಾ ಪೇರ್ಲೆಕಾಯಿ 54 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 62ರಿಂದ 69 ರಿಟೇಲ್ ದರದಲ್ಲಿ, 65ರಿಂದ 89 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು 70 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆಜಿಗೆ 81ರಿಂದ 89 ರಿಟೇಲ್ ದರದಲ್ಲಿ, ಹಾಗೆ 84ರಿಂದ 116 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಮ್ಯಾಂಗೋ 65 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆಜಿಗೆ 75ರಿಂದ 83 ರಿಟೇಲ್ ದರದಲ್ಲಿ, 78ರಿಂದ 107 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಆರೆಂಜ್ 65 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆಜಿಗೆ 75ರಿಂದ 83 ರಿಟೇಲ್ ದರದಲ್ಲಿ, 78ರಿಂದ 107 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಪಪ್ಪಾಯ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ 28 ರೂಪಾಯಿ ಆದರೆ 32ರಿಂದ 36 ರಿಟೇಲ್ ದರದಲ್ಲಿ, 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಪಿಯರ್ಸ್ 107 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿಗೆ ಆದರೆ 123ರಿಂದ 136 ರಿಟೇಲ್ ದರದಲ್ಲಿ, ಹಾಗೆ 128ರಿಂದ 177 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಇದೆ ಸ್ನೇಹಿತರೆ. ಪೈನಾಪಲ್ ಅಥವಾ ಅನಾನಸ್ 30 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಪೊಮೊಗ್ರನೇಟ್ ಅಥವಾ ದಾಳಿಂಬೆ 100 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗಾದರೆ 115ರಿಂದ 127 ರಿಟೇಲ್ ದರದಲ್ಲಿ, 120ರಿಂದ 165 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸಪೋಟೊ 48 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿ ಆದರೆ 55ರಿಂದ 61 ರಿಟೇಲ್ ದರದಲ್ಲಿ, ಹಾಗೆ 58ರಿಂದ 79 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಶುಗರ್ ಕೇನ್ 23 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 26ರಿಂದ 29 ರಿಟೇಲ್, ಹಾಗೆ 38ರಿಂದ 38 ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ ಪ್ರತಿ ಕೆ ಜಿಗೆ. ಸ್ವೀಟ್ ಲೈಮ್ ಅಥವಾ ಮೂಸುಂಬಿ 44 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರಿಟೇಲ್ ದರದಲ್ಲಿ, ಹಾಗೆ 53ರಿಂದ 73 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ವಾಟರ್ ಮೆಲನ್ ಅಥವಾ ಕಲ್ಲಂಗಡಿ 20 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 23ರಿಂದ 25 ರಿಟೇಲ್ ದರದಲ್ಲಿ, ಹಾಗೆ 24ರಿಂದ 33 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ಹಣ್ಣು ಮತ್ತು ತರಕಾರಿಗಳ ಇವತ್ತಿನ ಬೆಲೆಗಳು ಕರ್ನಾಟಕದಲ್ಲಿ ಏನಿದೆ ಅಂತ ನೋಡಿದ್ವಿ. ಈ ಬೆಲೆಗಳು ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಅಥವಾ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಅಥವಾ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಆಗಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಹಣ್ಣು ಮತ್ತು ತರಕಾರಿ ಬೆಲೆಗಳನ್ನು ನೋಡಿದ್ದಾಯಿತು. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.